ಹ್ಮ್
ಇವಾಗ ತಲೆ ಮಾಡ್ಲಾ? ಒಂದ್ ನಿಮಿಷ ಇರು, ಬಾಟನ್ಗೆ ತಗೊಂಡ್ಬಂದೆ ಇರು.
ಹ್ಮ್
ಬಾಟನ್ಗೆ
ಬಾಚಣಿಗೆ ಎಲ್ಲೈತೆ?
ಸ್ಕೂಲ್ ಅಪ್ಪ ಅಪ್ಪ ನೀನು ಮಲ್ಕೊಂಡಿರ್ತೀನಿ ಅಂತ ಕಣ್ಮುಚ್ಕೊಂಡು. ಪುಟ್ಟ ಎದ್ದೋಳು, ಸ್ಕೂಲಿಗೆ ಟೈಮ್ ಆಯ್ತು ಅಲ್ಲಿ.
ನಂಗೆ ನಿದ್ದೆ ಬರ್ತದೆ ಹೋಗಮ್ಮ.
ಟಿವಿ ಹಾಕ್ತೀನಿ ನೋಡಿ ಇವಾಗ.
ನನಗೆ ಇನ್ಫೋ ಬೆಲ್ಸ್ ಹಾಕ್ಬೇಕು ಅದರಲ್ಲಿ.
ಫೋನ್ ಕೊಡಿಲಿ, ಇಲ್ಲೇ ಇದೆ ಫೋನು.
ಹ್ಮ್
ಇನ್ಫೋ ಬೆಲ್ಸ್. ಅವಾಗ ನೀನು ಮಲ್ಕೊಂಡಿರ್ಬೇಕು.
ನಾನು ಮನಿಕೊಂಡಿದ್ದೆ. ಇದು ಯಾವುದೋ ಒಂದು ಮಗ, ಪಕ್ಕದ ಮನೆ ಮಗ ಬಂದು ಎಬ್ಬಿಸ್ತಾ ಇದೆ ನನ್ನ. ಯಾವ್ದಿದು? ನಾನು ನಿದ್ದೆ ಮಾಡ್ಬೇಕು, ಮಗ ಬಂದು ಎಬ್ಬಿಸ್ತದ ನನ್ನ.
ಅವಾಗ ನಾನು ಕಿವಿಗೆ ಹಿಡ್ದಾಗ ನೀನು ಬೇಗ ಬೇಗ ಎದ್ದೆ ಆ ಲುಚ್ಕೊಂಡು ಮಕ ತೊಳ್ಕೊಂಡು ಯೂನಿಫಾರ್ಮ್ ಇಟ್ಕೊಂಡು ಲಂಚ್ ಬ್ಯಾಗ್ ತಗೊಂಡು ಸ್ಕೂಲಿಗೆ ಹೋಯ್ತಂತೆ.
ಹ್ಮ್. ಇದೆಲ್ಲ ಸ್ಕ್ರೀನ್ ಪ್ಲೇ ನಿನಗೆ ಯಾರು ಹೇಳ್ಕೊಟ್ಟಿದ್ದು?
ಅವಾಗ ನೀನು ಕಣ್ ಬಿಡ್ತೀಯಂತೆ. ಕಣ್ ಬಿಡ್ಬೇಕು, ಕಣ್ ಬಿಡಪ್ಪ.
ಹ್ಮ್ ಹ್ಮ್
ಇವಾಗ ಅಲ್ಲೇ ಉಜ್ಬೇಕಂತೆ. ಬಾ ಅಲ್ಲೇ ನಿಂಗೆ.
ಹ್ಮ್ ಹ್ಮ್
ಇವಾಗ ಉಗಿ, ಥೂ ಅಂತ ಉಗಿ, ಉಗಿ ಥೂ ಅಂತ.
ಮೇಡಮ್, ಯಾವ ಊರು ನಿಮ್ದು? ನಮ್ಮನೆಗೆ ಯಾಕೆ ಬಂದ್ರಿ ನೀವು? ನಮ್ಮನೆಗೆ ಯಾಕೆ ಬಂದ್ರಿ ನೀವು? ಎಲ್ಲಿಂದ ಬಂದ್ರಿ ನೀವು? ಆಚೆಯಿಂದ ಬಂದ್ರಾ? ಹಾ, ಹೋಗಿ ಆಚೆಗೆ. ಹಾ. ಹ್ಮ್ ಹ್ಮ್
ಹ್ಮ್ ಅಲ್ಲ ಹೌದಾ? ತಗೋ ಬಾಯಿ ನೀರ.
ಹ್ಮ್ what next?
ಮಗ ಕ್ರೀಮ್ ಹಾಕೋ ತಗ.
ಹಾಕು, ನನ್ನ ಮಕ್ಕಳು ಕ್ರೀಮ್ ಹಾಕೋರು ಅದು ಕಾಣಿಸಲ್ಲ, ಹಂಗೆ ಇರ್ತದೆ ಮಮ್ಮಿ.
ಒರ್ಸ್ಕ ಒರ್ಸ್ಕ ನೀನ.
ನೀನೇ ಒರ್ಸು ಮಮ್ಮಿ, ನಂಗೆ ಕೈ ಆಗಲ್ಲ.
ನಂಗೆ ಉಗ್ತೀಯ?
ಯಾವುದೋ ಹೊಟ್ಟೆ ಕಿಚ್ಚು ಹಾಕೊಂಡು ಹಿಂಗೆ ಹೊಡೆದಂಗೆ ಆಯ್ತದ ನನಗೆ. ಹ್ಮ್
ನೀನು.
ಹ್ಮ್ ಹ್ಮ್
ಇವಾಗ ತಲೆ ಮಡ್ಚ್ಬೇಕು.
ಹ್ಮ್
ರಬ್ಬರ್ ಬಿಚ್ಚ
ಎಲ್ಲಿಂದ ಬಿಚ್ಚಬೇಕು?
ತಲೆಯಿಂದ.
ಹ್ಮ್
ಕೈ ಹಿಡ್ಕ.
ಹ್ಮ್ ಹ್ಮ್
ನನ್ ಕಡೆ ಹಿಡಿಯಪ್ಪ.
ಹ್ಮ್
ಅಪ್ಪ, ನನ್ನ ಕಡೆ ಬೇಗ ಬೇಗ, ಸ್ಕೂಲ್ ಟೈಮ್ ಆಯ್ತು.
ಕಾಲೇ ನೋಯ್ತದೆ ಅಮ್ಮ. ಏ ಯಾವ್ದೋ ಪಕ್ಕದ ಮನೆ ಮಗ ಬಂದಿದೆ, ಮಗಿಗೆ ಚ ಅಮ್ಮ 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 ಅಮ್ಮ.
ಮಗಿಗೆ.
ಬಾಚಣಿಗೆಲ್ಲಿ ಹೊಡೆದ್ರೆ ಅವ್ರ ಅಮ್ಮ ಬಂದು ನಾಯಿ ಹೊಡೆದಂಗೆ ಹೊಡಿತದ ಆಮೇಲೆ.
ಯಾರಿಗೆ?
ಯಾರಿಗೆ ಅಂದ್ರೆ ನಿನ್ಗೆ ಕಣಮ್ಮ. ಅಮ್ಮ ತಿಂಡಿ ಏನ್ ಮಾಡಿದ್ಯಮ್ಮ? ಅಮ್ಮ ನಾನು ಇವತ್ತು ಯೂನಿಫಾರ್ಮ್ ಯಾವ್ದು ಹಾಕೊಂಡು ಹೋಗ್ಬೇಕು?
ಅದೇ ಟ್ರ್ಯಾಕ್ ಸೂಟ್.
ಟ್ರ್ಯಾಕಲ್ಲಿ ಓಡ್ಬೇಕಾ?
Track suit, shirt pant ಹಾಕ್ಬೇಕು.
ಸೂಟ್ ಹಾಕೊಂಡು ಹೋಗ್ಬೇಕಾ?
Shirt pant.
Shirt pant ಹಾಕೊಂಡು ಹೋಗ್ಬೇಕಾ?
ಹಾ,
ಯಾವ ಕಲರ್ ಶರ್ಟು?
ನಾನು ಹಾಕೋತೀನಲ್ಲ ಅದನ್ನ.
ಅಮ್ಮ ನೀನು ಪ್ಯಾಂಟ್ ಶರ್ಟ್ ಹಾಕೊಂಡ್ ಬರ್ತೀಯಾ?
ಹಾ,
ನೀನ್ ಯಾವ ಸ್ಕೂಲ್ಗೆ ಹೋಗ್ತೀಯಮ್ಮ?
ಅಮ್ಮ, ನಾನು ಜರ್ನಿ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಹೋಗ್ತೀನಿ.
ನಾನು ಯಾವ ಸ್ಕೂಲ್ಗೆ ಹೋಗ್ಲಿ?
ನೀನು ಅದೇ ಸ್ಕೂಲ್ಗೆ ಹೋಗು.
ಅಮ್ಮ ನೀನ್ ಕೂತ್ಕೊಳ್ಳಮ್ಮ ಇಲ್ಲಿ. ಈ ಪಕ್ಕದ ಮನೆ ಮಗ ಬಂದಮ್ಮ ಒಳ್ಳೆ ತೊಂದರೆ ಕೊಡ್ತದೆ. ಕೂತ್ಕೊ ಮಗ ತೆಗೆ. ನಿಮ್ ಮಕ್ಕಳನ್ನೆಲ್ಲ ಯಾರ ಹಿಂಗ್ ಬಿಟ್ಬಿಡ್ತಾರಪ್ಪ ತೆಗೆ.
ಇರು ಹಂಗೆ. ಅಲ್ಗಾಡ್ಬೇಡ, ಅಲ್ಗಾಡಿದ ಮೇಲೆ ಇದಾಕ. ಏ, ಅಲ್ಲ, ಸುಮ್ಮನೆ. ಯಾಕೆ ಹೇಳ, ಅರ್ಥ ಆಗಲ್ಲ ನಿಂಗೆ.
ಹ್ಮ್
ಬೈ ಬಾಪು.
ಅಮ್ಮ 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 ಅಮ್ಮ.
ಬಾಯ್.
ಓ ಹ್ಮ್ ಹ್ಮ್ ಆಯ್ತಾ
ಸಾಕಾ? ಆಯ್ತಮ್ಮ, ಇವಾಗ ಊಟ ಮಾಡು.
ಅಮ್ಮ? ಏನ್ ತಿಂಡಿ ಮಾಡಿದೀಯಮ್ಮ?
ಅದೇ ನಿನ್ ಫ್ರೆಂಡ್ಸ್, ನಿನ್ ಫೇವ್ರೆಟ್ ಯಾವ್ದದು?
ನನ್ನ ಫೇವ್ರೇಟು ಚಿಕನ್ ಕಬಾಬ್,
ಹಾ, ಅದಲ್ಲ, ಇನ್ನೊಂದು ಅದೇ ಹೇಳ್ತೀರ ಅಲ್ಲ.
ಬೆಳ್ಳುಳ್ಳಿ ಕಬಾಬ್, ಹ್ಮ್
ಹಾ, ಅದೇ ಅದೇ ಇನ್ನೊಂದು ಬ್ರೆಡ್ ಜಾಮು.
ಬ್ರೆಡ್ ಜಾಮ.
ಹಾ,
ಓ ಅದು ಇವಾಗ ಜಸ್ಟ್ ಮಿಲನ ಪಿಕ್ಚರ್ ಅಲ್ಲಿ ಪುನೀತ್ ರಾಜ್ಕುಮಾರ್ ಅಂಕಲ್ ತಿಂತಿದ್ರಲ್ಲ ಬ್ರೆಡ್ ಜಾಮು, ಅದೇ ತಾನೇ?
ಅದೇ ಮಾಡಿರೋದು.
ಅದನ್ನ ನೋಡ್ಕೊಂಡು ಇಲ್ಲಿ ಡೈಲಾಗ್ ಹೇಳ್ತಾ ಇರೋದಾ?
ಡೈಲಾಗ್ ಅಲ್ಲ ಅದು. ತಗೋ, ಇವಾಗ ತಿನ್ನು.
ಹ್ಮ್ ತಿಂದೆ. ಹ್ಮ್
ನೀರ್ ಕುಡಿ.
ಕುಡ್ದೆ.
ಹಾ, ನಡಿ, ಬ್ಯಾಗ್ ಹಾಕ.
ಹ್ಮ್
ಬ್ಯಾಗ್ ಬಿಚ್ಚು.
ಹ್ಮ್ ಹಾ ಹಾ ಹಾಕಂಡೆ.
ಸಾಕ್ಸ್ ಹಾಕ ಕಾಲ್ಗೆ. ಆಯ್ತಾ? ಶೂಸ್ ಹಾಕ ಕಾಲ್ಗೆ.
ಹಾ ಕಟ್ಕಂಡೆ.
ಆಯ್ತಾ?
ಹ್ಮ್
ಬ್ಯಾಗ್ ಎತ್ಕೋ.
ಹ್ಮ್ ಎತ್ಕಂಡೆ.
ಲಂಚ್ ಬ್ಯಾಗ್ ತಗೋ.
ಹ್ಮ್ ನನ್ ಕೈಲಿ ಆಗಲ್ಲ, ನಂಗೆ ತೂಕ ಐತೆ, ಹಿಡ್ಕೊಂಡು ಹೋಗಕ್ಕಾಗಲ್ಲ, ನೀನ್ ಹಿಡ್ಕೊಂಬರಮ್ಮ.
ಅಯ್ಯಯ್ಯೋ, ಪಾಪು, ನಮ್ಮ ಪಾಪು ಹಿಡ್ಕೊಂಡು, ಆ
ಹ್ಮ್ ಹ್ಮ್
ನಮ್ಮ ಪಾಪು ಹಿಡ್ಕೊಂಡು, ಆ, ಈ ಲಂಚ್ ಬ್ಯಾಗ್ ಹಿಡ್ಕೊಂಡು, ಬ್ಯಾಗ್ ಹಿಡ್ಕೊಂಡು ಏನ್ ನಾನೇ ಬರ್ಬೇಕಾ?
ಹ್ಮ್ ಹ್ಮ್ ಹೌದು ಕಣಮ್ಮ, ನಂಗೆ ತೂಕ ಐತೆ ಬ್ಯಾಗು. ಹೋಮ್ ವರ್ಕ್ ಬುಕ್ ಎಲ್ಲ ಜಾಸ್ತಿ ಕೊಟ್ಟವ್ರೆ, ನನ್ ಕೈಲಿ ತಗೊಂಡೋಗಕ್ ಆಗಲ್ಲ.
ಒಂದಾರು ಹಿಡ್ಕೊ. ಸ್ಕೂಲ್ ಬ್ಯಾಗ ನಾನು ತಗ್ಲಾಕೋತೀನಿ ಪಾಪುನ್ ಎತ್ಕೊಂಡು.
ಛೇ, ಅಪ್ಪನಾದ್ರೂ ಇದ್ದಿದ್ರೆ ಗಾಡ್ಲಿ ಕರ್ಕೊಂಡೋಗಿ ಬಿಟ್ಟಿರೋದು ಸ್ಕೂಲ್ಗೆ. ಅಪ್ಪನ ಇವತ್ತೇ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಬೇಗ ಹೋಗೈತೆ, ಏನ್ ಮಾಡೋದು? ನಾನು ಹಂಗಾರೆ ಇವತ್ತು ಸ್ಕೂಲ್ಗೆ ಹೋಗಲ್ಲ, ರಜಾ ಹಾಕ್ತೀನಿ.
ಬೇಡ, ಇಲ್ಲ ಇಲ್ಲಾಂದ್ರೆ ನಿಮ್ಮಮ್ಮ ಬೈತಾರೆ. ಅಯ್ಯೋ, ನಿಮ್ಮಮ್ಮ ಅಂತೀನಿ, ನಿಮ್ ಟೀಚರ್ ಬೈತಾರ ಮೇಲೆ ಯಾಕೆ ಬರ್ಲಿಲ್ಲ ಅಂತ ನಾಳೆ ಕೇಳ್ತಾರೆ ನನ್ನನ್ನ.
ನೀನೇನಾದ್ರೂ ಹೇಳಮ್ಮ, ಯಾಕೆ ಬರ್ಲಿಲ್ಲ ಅಂತ. ಏನಾದ್ರು ಸುಳ್ಳು ಹೇಳು.
ಅವ ನಿಮ್ಮಪ್ಪ ಬಂದ್ರು, ಹೋಗಿ ಇವಾಗ.
ಹ್ಮ್ ಸರಿ ಸರಿ, ಆಯ್ತು ಆಯ್ತು.
ಹಾ.
ಮನೆ ಸರಿ, ಗಾಡಿಲೇ ಕರ್ಕೊಂಡು ಹೋಗ್ತದೆ, ಗಾಡಿಲೇ ಕರ್ಕೊಂಬರ್ತದೆ, ಏನಾದ್ರು ತಿಂಡಿ ಕೊಡಿಸ್ತದೆ, ಅಪ್ಪನ ಜೊತೆನೇ ಹೋಗ್ತೀನಿ.
ಹಾ, ಹೋಗು.
ಹ್ಮ್ ಓಕೆ, ಬಾಯ್.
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 ಬಾಬು ಮಾಡು.
ಹಾ.
ಬಾಯ್.
ಬಾಯ್.
ಬಾಯ್, ಹೋಗು.
ಬಾಯ್.
ಇವಾಗ ನಾನೇ ಟೀಚರ್ ಅಂತೆ. ಅಪ್ಪ, ಇವಾಗ ಇದು ಸ್ಟಿಕ್ ಅಂತೆ. ಬಾಯ್.
ಬಾಯ್. ಹ್ಮ್.
ಅಪ್ಪ.